ನಮಸ್ತೆ ವೀಕ್ಷಕರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿ ಗಟ್ಟಿಮೇಳದಲ್ಲಿ ರೌಡಿ ಬೇಬಿ ಅಮೂಲ್ಯ ಆಗಿ ಅಮೋಘ ಅಭಿನಯ ನೀಡಿ ಕನ್ನಡಿಗರ ಮನೆ ಮಾತಾಗಿದ್ದ ನಟಿ ಅಂದ್ರೆ ನಿಶಾ ರವಿಕೃಷ್ಣನ್ ಅವ್ರ ಬಗ್ಗೆ ನಿಮ್ಗೊಂದು ಗುಡ್ ನ್ಯೂಸ್ ಇದೆ ಇವತ್ತು. ಗಟ್ಟಿಮೇಳ ಸೀರಿಯಲ್ ಮುಗಿದ್ಮೇಲೆ ನೀವು ರೌಡಿ ಬೇಬಿ ಅಮೂಲ್ಯ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ರಿ. ಆ ಧಾರಾವಾಹಿ ಮುಗಿತಾ ಇದೆ ಅಂತ ಗೊತ್ತಾದಾಗ್ಲೂ ಕೂಡ ತುಂಬಾ ಜನ ಕಮೆಂಟ್ ಮಾಡಿ ಅಮೂಲ್ಯ ಅವ್ರನ್ನ ಮಿಸ್ ಮಾಡ್ಕೋತೀವಿ, ಅವ್ರ ಆಕ್ಟಿಂಗ್ ನ ಮಿಸ್ ಮಾಡ್ಕೋತಾ ಇದೀವಿ ಅಂತ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಹಾಕ್ತಾ ಇದ್ರು. ಇನ್ಫ್ಯಾಕ್ಟ್ ಗಟ್ಟಿಮೇಳ ಸೀರಿಯಲ್ನೇ ವೀಕ್ಷಕರು ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ರು. ಅದು ಸಾವಿರ ಸಂಚಿಕೆ ಬಂದರೂ ಸಹ ಅದನ್ನ ಒಂದಿನನೂ ಬಿಡದೆ ನೋಡ್ತಾ ಇದ್ರು. ಅದರ ಟಿ ಆರ್ ಪಿ ಸಹ ತುಂಬಾ ಚೆನ್ನಾಗಿತ್ತು. ಗಟ್ಟಿಮೇಳ ಸೀರಿಯಲ್ ಮುಗಿದ ಮೇಲೆ ನಟಿ ನಿಶಾ ರವಿಕೃಷ್ಣನ್ ಅವರು ಗಟ್ಟಿಮೇಳ ಸೀರಿಯಲ್ ಮುಗ್ದಾದ್ಮೇಲೆ ತೆಲುಗು ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ರು ಹಾಗೂ ಕನ್ನಡದಲ್ಲೂ ಸಹ ಒಂದು ಫಿಲಂ ಮಾಡ್ತಾ ಇದ್ರು, ಅದರಲ್ಲೂ ಬ್ಯುಸಿ ಆಗಿದ್ರು. ಕನ್ನಡದಲ್ಲಿ ಅಂಶು ಅಂತ ಅನ್ನೋ ಒಂದು ಫಿಲಮ್ ಅಲ್ಲಿ ನಟನೆ ಕೂಡ ಮಾಡ್ತಾ ಇದ್ದಾರೆ. ಈ ಸಿನಿಮಾದ ಹಾಡುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ನೀವು ಸಹ ನೋಡಿರ್ತೀರಾ. ಅಂಶು ಸಿನಿಮಾದಲ್ಲಿ ನಿಶಾ ರವಿಕೃಷ್ಣನ್ ಅವರು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇದೊಂದು ಮಹಿಳಾ ಪ್ರಧಾನ ಸಿನಿಮಾ ಆಗಿದ್ದು, ಭ್ರೂಣ ಹತ್ಯೆಯ ಕುರಿತಾದ ಚಿತ್ರ, ಥ್ರಿಲ್ಲರ್ ಕಥೆಯನ್ನು ಹೊಂದಿರೋ ಚಿತ್ರ ಇದಾಗಿದೆ. ಇನ್ನು ತೆಲುಗು ಸೀರಿಯಲ್ನಲ್ಲಿ ನಿಶಾ ಅವರು ಅಮ್ಮಾಯಿಗಾರು ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದರಲ್ಲಿ ಯಶವಂತ್ ಗೌಡ ಅವರಿಗೆ ನಾಯಕಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಇದೇ ಧಾರಾವಾಹಿ ಈಗ ಕನ್ನಡದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಹೆಸರಲ್ಲಿ ಪ್ರಸಾರ ಆಗ್ತಾ ಇದೆ, ನೀವೆಲ್ಲ ನೋಡಿರ್ತೀರಾ. ಈಗ ನಾನ್ ಹೇಳಕ್ ಹೊರಟಿರೋ ನಿಶಾ ಕೃಷ್ಣನ್ ಅವ್ರ ಬಗ್ಗೆ ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಗಟ್ಟಿಮೇಳ ಆದ್ಮೇಲೆ ವೀಕ್ಷಕರು ಮತ್ತೆ ನಿಶಾ ಅವ್ರನ್ನ ಅವರನ್ನ ಕಿರುತೆರೆಯಲ್ಲಿ ನೋಡಕ್ಕೆ ಇಷ್ಟಪಡ್ತಾ ಇದ್ರು. ಇದೀಗ ವೀಕ್ಷಕರ ಆಸೆ ನೆರವೇರ್ತಾ ಇದೆ. ಯಾಕಂದ್ರೆ ಮತ್ತೆ ಹೊಸ ಸೀರಿಯಲ್ನಲ್ಲಿ ನಿಶಾ ರವಿಕೃಷ್ಣ ಅವರು ನಟಿಸ್ತಾ ಇದ್ದಾರೆ. ಅದು ಕೂಡ ಜೀ ಕನ್ನಡದಲ್ಲೇ ಪ್ರಸಾರ ಆಗುವ ಸೀರಿಯಲ್ನಲ್ಲಿ. ಹೌದು, ಜೀ ಕನ್ನಡದಲ್ಲಿ ಪ್ರಸಾರವಾಗಲಿರುವ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಿಶಾ ನಟಿಸ್ತಾ ಇದ್ದಾರೆ ಎನ್ನೋ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಇದ್ರ ಬಗ್ಗೆ ನಿಶಾ ಆಗ್ಲಿ, ಆದ್ರೆ ಜೀ ಕನ್ನಡ ವಾಹಿನಿ ಆಗ್ಲಿ ಎಲ್ಲೂ ಕೂಡ ಬಹಿರಂಗ ಹೇಳಿಕೆ ನೀಡಿಲ್ಲ. ಆದ್ರೆ ಇವರು ನಟಿಸ್ತಾ ಇರೋ ಬಗ್ಗೆ ಕಳೆದ ಎರಡು ಮೂರು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾನೆ ಇದೆ. ಜೀ ಕನ್ನಡದಲ್ಲೂ ಸಹ ಅಣ್ಣಯ್ಯ ಸೀರಿಯಲ್ನ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ನಾಲ್ಕು ಜನ ತಂಗಿಯರು ಮತ್ತು ಅಣ್ಣನ ಕತೆ ಇದಾಗಿದೆ. ನಿಶಾ ಒಬ್ಬ ತಂಗಿಯಾಗಿ ನಟಿಸುವ ಸಾಧ್ಯತೆ ಇದೆ. ಇನ್ನು ಈ ಸೀರಿಯಲ್ ಯಾವಾಗ ಪ್ರಸಾರ ಆಗತ್ತೆ ಎನ್ನುವ ಬಗ್ಗೆ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ನಿಶಾಗೆ ಜೋಡಿಯಾಗಿ ವಿಕಾಸ್ ಉತ್ತಯ್ಯ ನಟಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈ ಸ್ಟೋರಿ ಕೇಳಿ ನಿಮ್ಗೇನ್ ಅನ್ಸ್ತು? ನೀವು ಕೂಡ ನಿಶಾ ರವಿಕೃಷ್ಣನ್ ಅವರ ಅಭಿಮಾನಿ ಆಗಿದ್ರೆ ನಿಶಾ ಅಂತ ಕಾಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.